ಎಲ್ಲರಿಗೂ ನಮಸ್ತೆ. ನವ್ಯ ದೇವಿ ಪ್ರಸಾದ್ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಇದು ನಮ್ಮ ಮೊನ್ನೆ ಮದುವೆ ವಾರ್ಷಿಕೋತ್ಸವ ಇತ್ತಲ್ಲ, ಸೊ ಆ ದಿನ ನಾವು ಯಾವ ದೇವಸ್ಥಾನಕ್ಕೆ ಹೋದ್ವಿ, ಏನೆಲ್ಲ ಪರ್ಚೇಸ್ ಮಾಡಿದ್ವಿ ಮತ್ತು ಒಂದು ಸ್ವಲ್ಪ ಫೋಟೋಸ್ ಎಲ್ಲ ತೆಗೆಸಿಕೊಂಡ್ವಿ, ಅದೆಲ್ಲ ಯಾವ ರೀತಿ ಇದೆ ಅಂತ ಹೇಳಿ ನಾನು ಈ ವಿಡಿಯೋದ ಮೂಲಕ ತಿಳಿಸಿಕೊಡ್ತಾ ಇದ್ದೇನೆ. ಇದು ಈ ದಿನದ ವ್ಲಾಗ್. ಇದು ನನ್ನ ಅತ್ತೆ ಮಗಳು. ಹಾಗೆ ನಾವು ದೇವಸ್ಥಾನಕ್ಕೆ ಹೊರಟು ಹೋಗ್ತಾ ಇದ್ದೇವೆ. ನಾನು, ನನ್ನ ಮಗ ಮತ್ತು ನನ್ನ ಗಂಡ ಮೂವರು.
ಹಾಯ್ ಪ್ರದ್ವಿ, ಪ್ರದ್ವಿ.
ಹಾಗೆ ಅಲ್ಲಿ ದೇವಸ್ಥಾನಕ್ಕೆ ಹೋಗ್ತಾ ಇರುವಾಗ ಅದರ ಮಧ್ಯದಲ್ಲಿ ರೈಲು ಸ್ಟೇಷನ್ ಸಿಗ್ತದೆ. ಹಾಗೆ ಅದಕ್ಕೆ ನಡ್ಕೊಂಡು ಹೋಗೋಣ ಅಂತ ಫೀಲ್ ಆಯಿತು. ಮಗ ಕೂಡ ಇರ್ತಾನೆ. ಅದು ರೈಲ್ವೆ ಸ್ಟೇಷನ್ ನೋಡಿದಾಗ ಅವನಿಗೆ ತುಂಬ ಖುಷಿ ಆಗುತ್ತೆ ಅಲ್ಲ, ಸೊ ಹಾಗಾಗಿ ನಾವು ನಡ್ಕೊಂಡು ಹೋಗ್ತಾ ಇದ್ದೇವೆ.
ಪದ್ದಿ ಹಾಯ್, ಹಾಯ್ ಪದ್ದಿ.
ಹಾಗೆ ರೈಲ್ವೆ ಸ್ಟೇಷನಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೇವೆ ಮಾತಾಡಿಕೊಂಡೆಲ್ಲ.
ಪ್ರದ್ವಿ, ಹೇ ಪ್ರದ್ವಿ, ಹಾಯ್ ಪ್ರಬ್ಬಿ.
ಇದು ಕಬಕ ಪುತ್ತೂರು ರೈಲ್ವೆ ಸ್ಟೇಷನ್. ಅಪ್ಪ ಮಗ ಈಗ ಅಲ್ಲಿ ನಡ್ಕೊಂಡು ಬರ್ತಾ ಇರ್ತಾರೆ ನೋಡಿ. ಆ ಬಂದರು ಬಂದರು ಬಂದ್ರಲ್ಲಿ. ನಾವು ಪುತ್ತೂರು ಮಹಾಲಿಂಗೇಶ್ವರ ದೇವಸ್ಥಾನಕ್ಕೆ ತಲುಪಿದ್ವಿ. ಅಲ್ಲಿ ಅರ್ಚನೆ ಎಲ್ಲ ಮಾಡಿಸಿ ಅಲ್ಲಿ ಸ್ವಲ್ಪ ಹೊತ್ತು ಕೂತ್ಕೊಂಡ್ವಿ ನಾವು.
ದೇವಸ್ಥಾನದಲ್ಲಿ ಪ್ರದಕ್ಷಿಣೆ ಎಲ್ಲ ಹಾಕಿ ಹೊರಗಡೆ ಬಂದ್ವಿ ಈಗ. ಆಯಿತು, ಮತ್ತು ದೇವಸ್ಥಾನಕ್ಕೆಲ್ಲ ಹೋಗಿ ಬಂದು ಈಗ ಒಂದು ಸ್ವಲ್ಪ ಡ್ರೆಸ್ ಎಲ್ಲ ಪರ್ಚೇಸ್ ಮಾಡುವ ಅಂತ ಹೇಳಿ ಈ ಕಡೆ ಶಾಪಿಗೆ ಬಂದ್ವಿ. ಅಲ್ಲಿಗೆ ನನ್ನ ಅತ್ತೆ ಮಗಳು ಮತ್ತು ನನ್ನ ತಂಗಿ ಬರ್ತಾರೆ. ಹಾಗೆ ತಂಗಿದು ನಮಗೆ ಆ್ಯನಿವರ್ಸರಿಗೆ ಗಿಫ್ಟ್ ಕೂಡ ಇದೆ. ಹಾಗೆ ಶಾಪಿಗೆ ಬರಲಿಕ್ಕೆ ಹೇಳಿದ್ದಾಳೆ. ಆಲ್ರೆಡಿ ಬಂದಿದ್ದಾರೆ, ಅಲ್ಲಿಗೆ ಬಂದು ವೆಯ್ಟ್ ಮಾಡ್ತಾ ಇದ್ರು ನಮಗೆ. ಅಲ್ಲಿಂದ ಡ್ರೆಸ್ ಎಲ್ಲ ಪರ್ಚೇಸ್ ಆಯಿತು, ಚಪ್ಪಲಿ, ಶೂ ಇದೆಲ್ಲ ಪರ್ಚೇಸ್ ಮಾಡಿ ಜ್ಯೂಸ್ ಕುಡಿಯೋಣ ಅಂತ ಬಂದ್ವಿ ನಾವಿಲ್ಲಿ. ಪ್ರದ್ವಿ ಈಗ ಹಾಯ್ ಮಾಡ್ತಾನೆ ಎಲ್ರಿಗೂ. ಹಾಯ್ ಪ್ರದ್ವಿ. ಹಾಯ್ ಪ್ರದ್ವಿ. ಪ್ರದ್ವಿ ಆಚೆ ತೋರಿಸ್ತಿದ್ದಾನೆ, ಅವನು ಚಿಕ್ಕಿ ತೆಗೆದುಕೊಟ್ಟದ್ದು ಹಾಗೆ. ಅಲ್ಲಿಂದ ಪರ್ಚೇಸ್ ಮಾಡಿದ್ರಲ್ಲಿ ಇದು ಸಾರಿ ಕೂಡ ಒಂದು. ಅದನ್ನು ಬಂದ ತಕ್ಷಣ ಅತ್ತೆ ಮಗಳು ನೋಡ್ತಾ ಇದ್ದಾಳೆ. ಅದು ಆ್ಯಕ್ಚುಲಿ ಅವಳಿಗೆ ತಗೊಂಡದ್ದು. ಹಾಗೆ ಬಂದ ತಕ್ಷಣ ಓಪನ್ ಮಾಡಿ ನೋಡ್ತಾ ಇದ್ದಾಳೆ. ಮನೆಗೆ ಬಂದು ತಲುಪಿದ್ವಿ. ಈಗ ಸ್ವಲ್ಪ ಹೊತ್ತಿಗೆ ನನ್ನ ತಂಗಿ ಮತ್ತು ತಂಗಿ ಗಂಡ ಮದುವೆ ಒಂದಕ್ಕೆ ಹೋಗ್ತಾ ಇದ್ದಾರೆ. ಹಾಗೆ ಹೊರಡ್ತಾ ಇದ್ದಾರೆ ಒಳಗಡೆ. ಹೊರಟು ನಿಂತಿದ್ದಾರೆ. ಆ್ಯಕ್ಚುಲಿ ಇದು ಅವ್ರದ್ದು ರೂಮು. ಅವರು ಅವಳ ಹಸ್ಬೆಂಡ್ ರೈಲ್ವೆ ಇದರಲ್ಲಿ ವರ್ಕ್ ಮಾಡೋದು. ಸೊ ಹಾಗಾಗಿ ಅವರಿಗೆ ರೈಲ್ವೆ ಕ್ವಾರ್ಟರ್ಸೇ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಅದರಲ್ಲಿರೋದು. ಹೊರಟು ಹೋದರು ಮದುವೆಗೆ. ಬಾಯ್. ಹೋಗ್ತಾ ಇದ್ದಾರೆ. ಇದು ಆ್ಯಕ್ಚುಲಿ ಎಲ್ಲರೂ ಕೂಡ ರೈಲ್ವೆ ಕೆಲಸ ಮಾಡೋರಿಗೆಲ್ಲ ಕೊಟ್ಟ ಕ್ವಾರ್ಟರ್ಸ್ ಅದು. ಪಕ್ಕ ಪಕ್ಕ ಇದೆ.
ಆ್ಯಕ್ಚುಲಿ ಇದು ನನಗೆ ತೆಗೆದಂತಹ ಡ್ರೆಸ್ ಇದು. ಸೊ ಅದು ಪಾರ್ಟಿಗೆಲ್ಲ, ರಿಸೆಪ್ಷನ್ಗೆಲ್ಲ ಹಾಕಲಿಕ್ಕೆ ಆಗುವಂತಹ ಡ್ರೆಸ್ ಇದು. ನಂದು ಮಗನಿಗೆ ಶರ್ಟ್ ತೆಗೆದಿರುವಂಥದ್ದು. ಓಕೆ, ಇನ್ನು ಒನ್ ಬೈ ಒನ್ ತೋರಿಸ್ತಾ ಹೋಗ್ತೇನೆ ಏನೆಲ್ಲ ಪರ್ಚೇಸ್ ಮಾಡಿದ್ವಿ ನಾವು ಅಂತ ಹೇಳಿ. ಫಸ್ಟ್ ಒನ್ ಆ ಸ್ಯಾರಿ ತೋರಿಸ್ತೇನೆ ನಾನು. ಅದು ಅತ್ತೆ ಮಗಳಿಗೆ ತೆಗೆದಿರುವಂಥದ್ದು. ತುಂಬ ಚೆನ್ನಾಗಿದೆ. ಬ್ಲೌಸ್ ಅಂತೂ ತುಂಬ ವರ್ಕ್ ಬಂದು ತುಂಬ ಚೆನ್ನಾಗಿದೆ ಅದು. ಹಾಗೆ ಅದರಲ್ಲಿ ನೋಡಿ, ನನ್ನ ಅತ್ತೆ ಮಗಳಿಗೆ ಹೇಳ್ತಾ ಇರೋದು, ನೀನು ಕೂಡ ಹೀಗೆ ಕಾಣ್ತಿದ್ದಾನೆ ಹುಟ್ಟಿದ್ರೆ ಅಂತ ಹೇಳಿ. ಸೊ ಹಾಗೆ ಫೋಟೋ ತೋರಿಸ್ತಾ ಇದ್ದೇನೆ. ಇದು ನನ್ನ ಹಸ್ಬೆಂಡಿಗೆ ತೆಗೆದಿರುವಂಥದ್ದು. ಹೀಗೆ ಇನ್ನೊಂದು ಕೂಡ ಇದೆ. ಸೊ ನೋಡಿ, ಇದು ಕೂಡ ಅವರಿಗೇನೆ ತೆಗೆದಿರುವಂಥದ್ದು. ಇದರಲ್ಲಿ ಕೆಲವೊಂದೆಲ್ಲ ನನ್ನ ತಂಗಿದು ಗಿಫ್ಟ್ ಆಗಿದೆ ಇದು. ಸೊ ಅವಳು ಪರ್ಚೇಸ್ ಮಾಡಿರುವಂಥದ್ದು, ಅವಳು ಗಿಫ್ಟ್ ಕೊಟ್ಟಿರುವಂಥದ್ದು. ಕೆಲವೆಲ್ಲ ನಾವೇ ಪರ್ಚೇಸ್ ಮಾಡಿದ್ದು, ಕೆಲವೆಲ್ಲ ಅವಳು ಕೊಟ್ಟಿರುವಂಥದ್ದು. ಇದು ನಮ್ಮದು ಮಗನ ಪ್ಯಾಂಟ್ ಇದು. ಇದು ಕೂಡ ಹಸ್ಬೆಂಡ್ ಇದೆ ಪ್ಯಾಂಟ್. ಇದು ಹಸ್ಬೆಂಡ್ ಇದೆ. ಇದು ನಂದು ನೈಟ್ ಪ್ಯಾಂಟ್. ಹಾಗೆ ಇದು ಕೂಡ ನಂದೇ ನೈಟ್ ಪ್ಯಾಂಟ್ ತಗೊಂಡಿರುವಂಥದ್ದು. ಇದು ನನ್ನ ಅತ್ತೆ ಮಗಳು ತಗೊಂಡಿರುವಂಥದ್ದು. ಇದು ಕೂಡ ಅವಳೇ ಪರ್ಚೇಸ್ ಮಾಡಿರುವಂಥದ್ದು. ಇದು ಹಸ್ಬೆಂಡಿದು ಶೂ. ಹಾಗೆ ಸೇಮ್ ನನ್ನ ಮಗನ ಶೂ ಕೂಡ ಹಾಗೇನೇ ಇದೆ. ಇದು ನಮ್ಮ ಪ್ರದ್ವಿದು ಶೂ. ಹೇಗಿದೆ ಪ್ರದ್ವಿ ಶೂ?
ಚಂದ.
ಚಂದ ಇದೆಯಾ? ಇದ್ಯಾರ ಅಂಗಿ? ಯಾರ್ದು?
ನಂದು.
ಓಕೆ, ಪ್ರದ್ವಿದ ಅಂಗಿ ಇದು.
ನಿಂದು.
ಹೌದು. ಇದು ಯಾರ ಅಂಗಿ? ಯಾರ್ದು?
ಅಮ್ಮ ತಂಗಿ.
ಅಮ್ಮದು.
ಎಲ್ಲೋಗಿದೆ?
ಇದು ನಂದು. ಸೊ ಹಾಗೆ ನೆಕ್ಸ್ಟ್ ಅದೇ ಥರ ಇನ್ನೂ ಎರಡು ಡ್ರೆಸ್ ಇದೆ. ಇದು ಪ್ಯಾಂಟ್ ನಂದು ವೈಟ್.
ನಾನು ಆ್ಯಂಕರಿಂಗಿಗೆ ಹೆಚ್ಚಾಗಿ ಹೋಗೋದ್ರಿಂದ ತಂಗಿ ಈ ಥರದ ಡ್ರೆಸ್ಗಳನ್ನು ತೆಗಿತಾಳೆ. ಸೊ ನೆಕ್ಸ್ಟ್ ಒನ್ ಇನ್ನೊಂದಿದೆ ನೋಡಿ, ಇದು ಚೆನ್ನಾಗಿದೆ ಡ್ರೆಸ್. ಅದರದ್ದು ಪ್ಯಾಂಟ್ ಇದು. ಇದು ರೆಡಿಮೇಡ್ ಬ್ಲೌಸ್, ಡಿಸೈನ್ ತುಂಬ ಚೆನ್ನಾಗಿದೆ. ಇದು ಮತ್ತೊಂದು ಡ್ರೆಸ್, ಕಲರ್ ಸ್ವಲ್ಪ ಸೇಮ್ ಇದೆ ಬಟ್ ಡಿಸೈನ್ ಸ್ವಲ್ಪ ಚೇಂಜಸ್ ಇದೆ. ಇದು ಸೇಮ್ ಹಾಗೆ ಆ್ಯಂಕರಿಂಗಿಗೆಲ್ಲ ಹೋಗಲಿಕ್ಕೆ ಹಾಕುವಂತಹ ಡ್ರೆಸ್ಸೇ. ಬೆಳಿಗ್ಗೆ ತಂಗಿ ಇಡ್ಲಿ ಮತ್ತು ಚಟ್ನಿ ಮಾಡಿದ್ಲು. ಸೊ ಅದನ್ನೇ ನಾವು ಮತ್ತು ಮಧ್ಯಾಹ್ನ ಕೂಡ ಕೆಲವರೆಲ್ಲ ಊಟ ಮಾಡಿದ್ವಿ. ಇನ್ನು ಕೆಲವರು ಇಡ್ಲಿ ಯಾರಿಗೆ ಇಷ್ಟ ಇದೆ ಅವರು ಇಡ್ಲಿ ತಿಂದ್ವಿ. ಸೊ ಅದೆಲ್ಲ ತಿಂದಾದಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಸಂಜೆ ಅಷ್ಟೊತ್ತಿಗೆ ಜ್ಯೂಸ್ ಎಲ್ಲ ಕುಡಿದ್ವಿ. ಜ್ಯೂಸ್ ಕುಡ್ದಾದ್ಮೇಲೆ ಫೋಟೋ ತೆಗೆಸ್ಕೊಳ್ಳೋಣ ಅಂತ ಸ್ವಲ್ಪ ಹೊರಗಡೆ ಹೋದ್ವಿ. ಇದು ಕೂಡ ಅವತ್ತೇ ಈ ಚಪ್ಪಲ್ ತಗೊಂಡದ್ದು ನನ್ನ ಮಗನಿಗೆ. ಮುಂದಿನ ವ್ಲಾಗಲ್ಲಿ ಯಾವ ರೀತಿ ಎಲ್ಲ ಫೋಟೋ ತೆಗೆಸ್ಕೊಂಡ್ವಿ, ವಿಡಿಯೋ ಮಾಡಿದ್ವಿ ಅಂತ ಹೇಳಿ ಹಾಕ್ತೇನೆ. ಸೊ ಹಾಗೆ ಅವತ್ತೇ ನೈಟ್ ಮತ್ತೆ ಎರಡು ಫಂಕ್ಷನಿಗೆ ಹೋಗಿದ್ವಿ, ಆ ವೀಡಿಯೋಸ್ ಕೂಡ ಇದೆ. ಮುಂದಿನ ವ್ಲಾಗಲ್ಲಿ ಸಿಗೋಣ. ಬಾಯ್ ಬಾಯ್.